ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ರವಿ ಮಾತಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಪ್ರಥಮ ಬಾರಿಗೆ ಈ ವಿಡಿಯೋನ ನೋಡ್ತಾ ಇರ್ತೀರ ಅವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾನು ನಿಮ್ಮ ಮುಂದೆ ವಿಡಿಯೋಗಳನ್ನ ತರ್ತಾ ಇರ್ತೀನಿ. ಈಗ ಹೇಳ್ತಾ ನನ್ನ ವೀಡಿಯೋನ ಇವತ್ತು ಶುರು ಮಾಡೋಣ. ದಯವಿಟ್ಟು ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬಂದಿರೋದು ನಿಮ್ಮ ಮುಂದೆ RRB NTPC ಅಂತೇಳಿ, ಅಂದರೆ ರೈಲ್ವೆ ರಿಕ್ರೂಟ್ಮೆಂಟ್. ಅದು ಉದ್ಯೋಗದ ವಿವರ ಹೇಳ್ತೀನಿ ನಿಮಗೆ. ಅಂದರೆ ನಾನು ಉದ್ಯೋಗದ ವಿವರ ಹೇಳ್ತೀನಿ, ಕೇಳ್ಕೊಳ್ಳಿ. ಮುಂದೆ ನಾನು ರಿಕ್ವೈರ್ಮೆಂಟ್ ವೀಡಿಯೋಗಳನ್ನ ಮಾಡ್ತೀನಿ ಅಂದರೆ, ಏಕೆಂದರೆ ನನ್ನ ಚಾನಲಿಂದ ಯಾರಿಗಾದ್ರೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀನಿ, ಬೇರೆ ಯಾವುದೇ ಥರ ಉದ್ದೇಶ ಇಲ್ಲ. ಇದರಲ್ಲಿ ಇಲಾಖೆ ಹೆಸರು ಭಾರತೀಯ ರೈಲ್ವೆ ಇಲಾಖೆ RRB NTPC ಕಡೆಯಿಂದ. ಹುದ್ದೆ ಬಂದು 3445 ಹುದ್ದೆಗಳಿರುತ್ತೆ. ಅರ್ಜಿ ಆನ್ಲೈನಲ್ಲಿ ಹಾಕೊಬೇಕು. ಅರ್ಜಿ ಯಾವತ್ತಿದ್ರೂ ಯಾವಾಗಲೂ ನೀವು ಆನ್ಲೈನಲ್ಲಿ ಹಾಕುವಂಥ ಇಂಥ ವಿಷಯಗಳನ್ನ ಹೇಳೋದು. ಆಫ್ಲೈನಲ್ಲಿ ಕಮ್ಮಿ ಕಮ್ಮಿ. ವಿದ್ಯಾರ್ಹತೆ ಸೆಕೆಂಡ್ PUC ಆಗಿರಬೇಕು. ಪಾಸಾಗಿರುವಂಥ ವಿದ್ಯಾರ್ಥಿಗಳು 50% ಎಬೋವ್ ಇರಬೇಕು, ಬಿಲೋ ಇರಬಾರ್ದು. 50%ಗಿಂತ ಹೆಚ್ಚು ಅಂಕಗಳನ್ನ ಗಳಿಸಿರಬೇಕು. ಮತ್ತು ಕಂಪ್ಯೂಟ್ರ್ ಸ್ಕಿಲ್ ಇರಬೇಕು, ಅಂದರೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಇಂಗ್ಲೀಷ್ ಮತ್ತು ಹಿಂದಿ ಟೈಪಿಂಗ್ ಕಲ್ತಿರಬೇಕು ಇದಕ್ಕೆ. ಮತ್ತು ಏಜ್ ವಿಚಾರಕ್ಕೆ ಬಂದರೆ ಕನಿಷ್ಠ 18 ವರ್ಷ ಆಗಿರಬೇಕು, ಗರಿಷ್ಠ 33 ವರ್ಷ ತುಂಬಿರಬೇಕು. ಇಷ್ಟರೊಳಗಡೆ ಇರೋರು ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹ ಆಗಿರ್ತೀರಿ. ಇದಕ್ಕೆ ವಯೋಮಿತಿ ಸಡಿಲಿಕೆ ಅಂದರೆ, ವಯೋಮಿತಿ ಅಂದರೆ ಏಜ್ ಇಷ್ಟು ವರ್ಷ ಸಡಿಲಿಕೆ ಇರುತ್ತೆ ಕೆಲವು ಕ್ಯಾಟಗರಿಗಳಿಗೆ. ಅದು ಯಾವುದು ಅಂದರೆ SC ST ಅವ್ರಿಗೆ 5 ವರ್ಷ, OBC ಅವರಿಗೆ 3 ವರ್ಷ, ಮತ್ತು PWD ಅಭ್ಯರ್ಥಿಗಳಿಗೆ 10 ವರ್ಷ ಇರುತ್ತೆ. ಶುಲ್ಕ, ಇದಕ್ಕೆ ಶುಲ್ಕ ಅಂದರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಸೆಂಟ್ರಲ್ಲಿ ಶುಲ್ಕ ಕಟ್ಟಬೇಕಲ್ಲ, ಅದು ಅರ್ಜಿ ಶುಲ್ಕ ಎಷ್ಟು ಬೇಕು ಅಂದರೆ SC ST ಮತ್ತು OBC ವಿದ್ಯಾರ್ಥಿಗಳು ಇದಕ್ಕೆ ಅಭ್ಯರ್ಥಿಗಳಿಗೆ, ಮತ್ತು ಮಹಿಳೆ ಅಭ್ಯರ್ಥಿ ಮತ್ತು ಅಲ್ಪಸಂಖ್ಯಾತರು ಇವರೆಲ್ಲ ಇರ್ತೀರಲ್ಲ, ಇವರಿಗೆಲ್ಲ 250 ರೂಪಾಯಿ ಇರುತ್ತೆ. ಮತ್ತು ಅದರ್ಸ್ ಕ್ಯಾಟಗರಿಗೆ ಮತ್ತು ಅದರ್ಸ್ ಕ್ಯಾಸ್ಟ್ಗೆ 500 ರೂಪಾಯಿ ಇರುತ್ತೆ. ಇದು ನೀವು ಆನ್ಲೈನಲ್ಲಿ ಫೋನ್ಪೇ ಮುಖಾಂತರ ಆದರೂ ಹಾಕ್ಬೋದು, ಇಲ್ಲ ನೆಟ್ಟು ಮೊಬೈಲ್ ನೆಟ್ ಬ್ಯಾಂಕಿಂಗ್ ಇರುತ್ತಲ್ಲ ಅದ್ರ ಮೂಲಕನಾದ್ರು ಹಾಕ್ಬೋದು. ಇದಕ್ಕೆ ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ, ನೀವು 50%ಗಿಂತ SS second PUC ಮೇಲ್ಪಟ್ಟು ಯಾವುದೇ ವಿದ್ಯಾರ್ಹತೆ ಆದರೂ 50%ಗಿಂತ ಮೇಲೆ ಇರುವಂಥ ವಿದ್ಯಾರ್ಥಿಗಳು ಎರಡು ವಿಧಾನ, ಎರಡು ಸ್ಟೇಜ್ ಇರುತ್ತೆ ಎಕ್ಸಾಮ್ಗೆ. ಫಸ್ಟ್ ಪೇಪರ್, ಸೆಕೆಂಡ್ ಪೇಪರ್ ಅಂತ ಎರಡು ಇರುತ್ತೆ. ಎರಡು ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಇರುತ್ತೆ. ಟೈಪಿಸ್ಟ್ಗಳಿಗೆ ಮತ್ತು ಇವರಿಗೆ, ಅವ್ರಿಗೆ ಈ ಟೈಪಿಸ್ಟ್ ಅವರಿಗೆಲ್ಲ ನಿಮ್ಮ ದಾಖಲೆ ಪರಿಶೀಲಿಸಿ, ಟೈಪಿಸ್ಟ್ ಸ್ಕಿಲ್ ನೋಡಿ ನಿಮಗೆ ಎಕ್ಸಾಮ್ ಮಾಡ್ತಾರೆ. ಬಾಕಿಯವರಿಗೆಲ್ಲ ಮಾಮೂಲಿ ಕಂಪ್ಯೂಟರ್ನಲ್ಲಿ ಎರಡೆರಡು ಪೇಪರ್ ಇರುತ್ತೆ, ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು. ಅದು ನೀವು ಯಾವುದಾದ್ರೂ ಸೆಂಟ್ರ್ಗಳಲ್ಲಿ ಹೋಗಿ ಇದು ವೆಬ್ಸೈಟ್ ಮೂಲಕ ರಿಕ್ರೂಟ್ಮೆಂಟ್ನಲ್ಲಿ ನೀವು ಚೆಕ್ ಮಾಡ್ಕೋಬೋದು, ಇರುತ್ತೆ. ಇದಕ್ಕೆ ಲಾಸ್ಟ್ ಡೇಟ್ ಸೆಪ್ಟೆಂಬರ್ 21 ಇಂದ ಶುರುವಾದರೆ 20 ಅಕ್ಟೋಬರ್ ಲಾಸ್ಟ್ ಡೇಟ್ ಇರುತ್ತೆ. 21ಕ್ಕೆ ಅರ್ಜಿ ಹಾಕೋದಕ್ಕೆ ಆನ್ಲೈನಲ್ಲಿ ಓಪನ್ ಇದ್ದರೆ 20ನೇ ತಾರೀಕಿಗೆ ನಿಮಗೆ ಅರ್ಜಿ ಹಾಕೋಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಓಕೆ, ನಾನು ಕೊಟ್ಟಿರೋ ಮಾಹಿತಿ ಸಂಪೂರ್ಣವಾಗಿದೆ ಅಂತ ನಾನು ನಿಮ್ಗೆ ಭಾವಿಸ್ತಾ, ಯಾರೆಲ್ಲ ನನ್ನ ಚಾನಲ್ ನೋಡಿದ್ರು ದಯವಿಟ್ಟು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಜಾಬ್ ಮುಖಾಂತರ ಜಾಬಿನ ವಿಚಾರವನ್ನು ನಾನು ಮುಂದೆ ತರ್ತೀನಿ. ಅಲ್ಲಿವರೆಗೂ ಈ ನಿಮ್ಮ ಮನೆ ಮಗ ಮಂಡ್ಯದ ಹುಡುಗ ರವಿ ಮಾಡುವ ನಮಸ್ಕಾರ. ಬಾಯ್ ಗೆಳೆಯರೆ, ಬಾಯ್.